ನೋಡಿದ್ರಾ, ಎಲ್ಲ ಒಟ್ಟಾಗಿ ಸೇರ್ಕೊಂಡು ಅಡುಗೆ ಮಾಡಿ ಒಟ್ಟಾಗಿ ಕೂತ್ಕೊಂಡು ಊಟ ಮಾಡಿದ್ರೆ ಎಷ್ಟು ಖುಷಿ ಇರುತ್ತೆ ಅಂತ. ಯಾವಾಗಲೂ ಒಬ್ಳು ಮಾಡೋದು ಎಲ್ಲರೂ ಸೇರ್ಕೊಂಡು ಮುಕ್ಕೋದು, ಅದು ಸರಿ ಇರಲ್ಲ. ಇನ್ಮೇಲೆ ಎಲ್ಲರೂ ಹೀಗೆ ಇರಬೇಕು. ಏನೋ
ಈಗ ತಿನ್ಬೋದಾತೆ?
ಅಯ್ಯೋ, ಅದೇನ್ ಆತ್ರನೇ ನಿನ್ಗೆ, ಸ್ವಲ್ಪ ಇರು. ಈಗ ಗಂಡ ಹೆಂಡತಿಗೆ ತಿನ್ಸ್ಬೇಕು, ಹೆಂಡತಿ ಗಂಡಂಗೆ ತಿನ್ಸ್ಬೇಕು. ಈಗ ರೋಹಿಣಿ ಮನೋಜಂಗೆ ತಿನ್ಸ್ತಾಳೆ.
<laughs> ಮನೆಯ ಹಿರಿ ಮಗ ಬಿಸ್ನೆಸ್ ಮ್ಯಾನ್ ಮಿಸ್ಟರ್ ಮನೋಜ್ ಕುಮಾರ್ಗೆ ಮೊದಲನೇ ತುತ್ತು. ಹ್ಮ್ ರೋಹಿಣಿ ಆ.
ಏ ಮೆಲ್ಗಲೇ, ಬಾಳೆಗೊನೆ ನೋಡಿರೋ ಚಿಂಪಾಂಜಿ ತರ ಬಾಯ್ ಬಿಡ್ತಾ ಇದೆಯಲ್ಲೋ, ಮೆತ್ಕೋ.
ಅವರೆಲ್ಲ ವಯಸ್ಸು ಹುಡುಗರು, ಸುಮ್ಮನೆ ತಿನ್ನು.
ಅಜ್ಜಿ, ನೀವು ತುಂಬಾ ರೊಮ್ಯಾಂಟಿಕ್ ಅಪ್ಪ. ನಿಮ್ದು ಲವ್ ಮ್ಯಾರೇಜಾ?
ಸುಮ್ಮನೆ ನಂಗೆ ನಾಚಿಕೆ ಆಗುತ್ತೆ.
ಅಜ್ಜಿ ನಾಚ್ಕೋತಿದ್ದಾರೆ ಅಂದ್ರೆ ಅದು ಲವ್ ಮ್ಯಾರೇಜ್.
ಹೌದು ಹೌದು, ಆಬೇಡ ಆಬೇಡ.
ಮಾವ, ಏನ್ ನೀವೊಬ್ರೇ ತಿಂತೀರಾ? ನಮ್ಮೆಲ್ಲರಿಗೋಸ್ಕರ ನೀವು ಅತ್ತೆಗ್ ತಿನ್ಸಿ, ಅತ್ತೆ ನಿಮಗ್ ತಿನ್ಸ್ತಾರೆ. ಬೆಸ್ಟ್.
ವಾ, ನಂದು ಊಟ ಆಯ್ತು.
ಮಾವ.
ಅಬ್ಬೋ.
ರಂಗ. ಸೂರ್ಯ, ಅಪ್ಪ ಅಮ್ಮನಿಬ್ರನ್ನು ಆಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ ಬಾ.
ಹಾ ಹಾ ಆಗ್ಬೋದು, ಸಕ್ಕರೆ ಒಪ್ಕೊಂಡ್ರೆ.
Aase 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 Aase.